ಟ್ರೈಲರ್ ಮಸ್ತ್ ಇತ್ತು, ಬೆಂಕಿ ಇತ್ತು ಟ್ರೈಲರ್. ಎಮೋಷನ್ಸ್ ಐತಿ, ಭಾವನಾತ್ಮಕವಾದ ಕ್ಷಣಗಳದವು. ಆಮೇಲೆ ನಗುಗೂ ಜಾಗ ಐತೆ, ಆಕ್ಷನ್ಗೆ ಜಾಗ ಐತೆ. It's complete proper package ನೋಡಿದ್ರಿಗೆಲ್ಲರಿಗೂ ಕೂಡ. ಅಂಡ್ ಯೂಶಲಿ ಇಷ್ಟು ದಿವಸ ಪೃಥ್ವಿ ಆಗಲಿ ಅಥವಾ ಪ್ರಮೋದ್ ಆಗಲಿ, ಇಬ್ಬರು ನನ್ನ ಪ್ರೀತಿಯ ಗೆಳೆಯರು. ಆಮೇಲೆ ಅವ್ರವ್ರ ಸಿನಿಮಾದಾಗೆ ಒಬ್ಬರೇ ಹೆಗಲ ಮ್ಯಾಗ ಹೊತ್ಕೊಂಡು ಪಿಕ್ಚರ್ನ ಮುಂದಕ್ಕೆ ತಗೊಂಡೋಗ್ರು. ಇವಾಗ ಎರಡೆರಡು ಗಟ್ಟಿ ಹೆಗಲು ಒಟ್ಟಿಗೆ ಬಂದಿದ್ದವು. ಸೊ ನಿಮ್ಮಿಬ್ಬರಿಗೂ ಕೂಡ ನನ್ನ ಕಡೆಯಿಂದ ಶುಭಾಶಯಗಳು. ಆಮೇಲೆ ಪೃಥ್ವಿ ಒಂದ್ ಕಡೆ, ಪ್ರಮೋದ್ ಒಂದ್ ಕಡೆ, ಒಂದ್ ಕಡೆ ಕ್ಲಾಸ್, ಒಂದ್ ಕಡೆ ಮಾಸು, ಎರಡು ಮಿಕ್ಸ್ ಇದು. ಒಂದು ಪರ್ಫೆಕ್ಟ್ ಸಿನಿಮಾ ಆಗಿರ್ತೈತಿ, ಒಂದು ಪರ್ಫೆಕ್ಟ್ ಎಂಟರ್ಟೈನರ್ ಆಗಿರ್ತೈತಿ. ನಮ್ಮ ಮಂಜಣ್ಣ ಹೇಳ್ದ, 14ಕ್ಕೆ ಯೂಶಲಿ ಟೈಮ್ ಮಾಡ್ಕೊಂಡಿರ್ತಾರ. ತುಂಬಿದ ಚಿತ್ರಮಂದಿರದಲ್ಲಿ ದಯವಿಟ್ಟು ಹೋಗಿ ನೋಡ್ರಿ ಪಿಕ್ಚರ್ನ. ಟ್ರೈಲರ್ ಏನ್ ನಿಮಗೆ ಖುಷಿ ಕೊಡ್ತೈತಿ, ಡೆಫಿನೆಟ್ಲಿ ಸಿನಿಮಾ ಅಷ್ಟೇ ಖುಷಿ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ. ಯಾಕಂದ್ರೆ ಇಬ್ಬರು ಕೂಡ ಬಹಳಷ್ಟು ಶ್ರಮ ವಹಿಸಿ ಕಿರಿತೆರೆಯಿಂದ, ಆಮೇಲೆ ಒಂದ್ ದೊಡ್ಡ ಜರ್ನಿ ಐತಿ ಇಬ್ಬರದು. ಪೃಥ್ವಿ ನನ್ನ ದಿಯಾ ಪಿಕ್ಚರ್ ನೋಡಿದಾಗ ನಾನು ಹೋಗಿ ಹಗ್ ಮಾಡಿ ವಿಶ್ ಮಾಡಿದ್ದೆ, ಸರ್ ಸೂಪರ್ ಮಾಡಿದ್ದೀನಿ ನಾನು. ಅಂಡ್ ನಾನು ಗೀತಾ ಬ್ಯಾಂಗಲ್ ಸ್ಟೋರ್ ಪಿಕ್ಚರ್ನ I think Anupama theatre ಅನ್ಕೋತೀನಿ, ಮೇನ್ ಥಿಯೇಟರ್ ಅವಾಗಿತ್ತು. ನಾನೇನೋ ಅವಾಗ ಸಿನಿಮಾ ಅವಕಾಶ ಹುಡುಕುವಂತ ಟೈಮ್, ಆ ಟೈಮ್ನಾಗ ಅಲ್ಲಿ ನೋಡಿದ, ಅವಾಗ ಪರಿಚಯ ಇರ್ಲಿಲ್ಲ. ಫಸ್ಟ್ ಟೈಮ್ ಭೇಟಿ ಆದಾಗ ನಾನು ಹೇಳಿದ್ದೆ ಅದು. ಈಗ ನಾನು ಒಂದು ಉತ್ತರ ಕರ್ನಾಟಕ ಸೊಗಡನ್ನ ಮಾತಾಡ್ಬೇಕಾದ್ರೆ ಒಂದ್ ಏನ್ ಗ್ರಿಪ್ ಇರ್ತೈತೆ, ಹಂಗೆ ಅವ್ರು ಆ ಕಡೆ ಒಂದು ಲ್ಯಾಂಗ್ವೇಜ್ ಅಷ್ಟು ಗ್ರಿಪ್ ಆಗಿ ಇಟ್ಕೊಂಡಿದ್ರು. ಅಷ್ಟು ಅದ್ಭುತವಾದ ಕಲಾವಿದರು ಇಬ್ರು ಕೂಡ, extremely extremely good actors. And ಅದ್ರ ಜೊತೆಗೆ ತುಂಬಾ ಮುದ್ದಾಗಿರುವಂತ ಇಬ್ರು ಹೀರೋಯಿನ್ಸ್ ಇದ್ದಾರೆ. ಸೊ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಶುಭಾಶಯಗಳು. ನಿರ್ಮಾಪಕರಿಗೆ, ನಮ್ಮ ಮೂಲಿ ಮನೆ ನಿರ್ದೇಶಕರಿಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ಇಲ್ಲಿ ಬಂದಿರುವಂತ ಸುದೇಶ್ ಸರ್ ಆಗ್ಲಿ, ಅಥವಾ ನಮ್ಮ ಕೃಷ್ಣ ಸರ್ ಆಗ್ಲಿ, ನಮ್ಮ ಸ್ನೇಹಿತರಾಗ್ಲಿ, ವಿಕ್ರಮ್, ಪಾವನ, ಪ್ರತಿಯೊಬ್ಬರಿಗೂ ಕೂಡ ನಮಸ್ಕಾರ ಹೇಳ್ತಾ ಈ ವೇದಿಕೆಯನ್ನು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಪಿಕ್ಚರ್ ಕೆಲಸ ಐತೆ. All the best. Thank you so much. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.